ವ್ಯಾಸ ಮಹರ್ಷಿಗಳನ್ನು ಕರಿ ಕರೆದುಬಿಟ್ಟು ಅಂಬ ಅಂಬಾಲಿಕನ ನಿಯೋಗದ ಮೂಲಕ ನೀನು ಕುರುವಂಶದ ಮುಂದಿನ ವಾರಸುದಾರರನ್ನು ಪಡೆಯಬಹುದು ಅಂತ ಹೇಳಿದಾಗ ಸತ್ಯವತಿ ತನ್ನ ಪುತ್ರನಾದಂಥ ವ್ಯಾಸ ಮಹರ್ಷಿಯವ್ರನ್ನ ಕರೀತಾಳೆ. ಸೊ ಹಾಗಾಗಿ ವ್ಯಾಸ ಮಹರ್ಷಿಗಳು ಒಪ್ಪುತ್ತಾರೆ. ಒಂದು ದಿವಸ ರಾತ್ರಿ ಮೊದಲಿಗೆ ಅಂಬಿಕಾ ಅವರ ಕೋಣೆಗೆ ಹೋಗ್ಬಿಟ್ಟು ವ್ಯಾಸ ಮಹರ್ಷಿಗಳು ಸಂಭೋಗದಿಂದ ಸಂಭೋಗವನ್ನು ಪಡ್ತಾರೆ. ಅವ್ರ ಕಣ್ ಅವರು ತುಂಬ ತುಂಬ ಏನಪ್ಪ ಅಂತಂದರೆ ಅವರು ಕ್ಲೀನ್ಲಿನೆಸ್ ಅಂತ ಅವ್ರಿಗೆ ಏನು ಸ್ವಚ್ಛತೆ ಅಂತ ಏನೂ ಇರೋದಿಲ್ಲ. ಭಾಳಷ್ಟು ಅವರು ನೋಡಿದರೆ ಭಯ ಪಡ್ತಿರ್ತಾರೆ ಹೆಣ್ಮಕ್ಳು. ಅವ್ರು ತುಂಬ ವಿಕಾರ ರೂಪದಲ್ಲಿರ್ತಾರೆ ವ್ಯಾಸ ಮಹರ್ಷಿಗಳು. ಈಕೆ ಅಂಬಿಕಾ ಕತ್ತಲು ಆ ರಾತ್ರಿಯ ಕೋಣೆಯಲ್ಲಿ ಅವಳು ಕಣ್ಣೇ ತೆರೆಯೋದಿಲ್ಲ. ಓಕೆ, ಬೆಳಗ್ಗೆ ಆಗೋ ತನಕ ಕಣ್ಣೇ ತೆರೆಯೋದಿಲ್ಲ. ಸೊ ಹಾಗಾಗಿ ಬೆಳಗ್ಗೆ ಆದ ನಂತರ ಅವರಿಬ್ಬರ ಸಂಭೋಗದ ನಂತರ ಬೆಳಗ್ಗೆ ವ್ಯಾಸ ಮಹರ್ಷಿಗಳು ಬಂದು ತಾಯಿ ಸತ್ಯವತಿ ಹತ್ರ ಹೇಳ್ತಾರೆ, ಏನಂತ ಅಂದರೆ, ಆಯಿತು, ಕುರುವಂಶನಿಗೆ ಒಬ್ಬ ರಾಜ ಹುಟ್ಟುತ್ತಾನೆ, ಆದರೆ ಆ ಮಗು ಕುರು ಹುಟ್ಟು ಕುರುಡನಾಗಿ ಹುಟ್ಟುತ್ತೆ ಅಂತ ಹೇಳಿಬಿಡ್ತಾರೆ. ಆಗ ಸತ್ಯವತಿಗೆ ತುಂಬ ಬೇಜಾರಾಗುತ್ತೆ, ಎದೆ ಒಡೆದು ಹೋಗುತ್ತೆ. ಆಗ ಮತ್ತೂ ವ್ಯಾಸ ಮಹರ್ಷಿಗಳನ್ನ ಬಿಡೋದಿಲ್ಲ. ಇಲ್ಲ, ಇನ್ನೊಂದು ಸರಿ ನೀನು ನಮ್ಮ ಅಂಬಾಲಿಕನ ಕೋಣೆಗೆ ಹೋಗಿ ಇನ್ನೊಂದು ಪ್ರಯತ್ನ ಪಟ್ಟು ಕುರುವಂಶ ಒಬ್ಬ ಕುರುಡನನ್ನು ರಾಜ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಇನ್ನೊಂದು ಮಗುವನ್ನು ಅಂಬಾಲಿಕ ಮೂಲಕನಾದ್ರೂ ಪಡೆಯಲೇಬೇಕು ಅಂತ ಹೇಳಿ ಮತ್ತೆ ಅವರು ಅಂಬಾಲಿಕನ ಒಂದು ಕೋಣೆಗೆ ವ್ಯಾಸ ಮಹರ್ಷಿಗಳನ್ನ ಕಳಿಸ್ತಾರೆ. ಅಲ್ಲಿ ಏನಾಗುತ್ತಂದರೆ ಅಂಬಾಲಿಕ ಕಣ್ಣು ಮುಚ್ಕೊಳ್ಳೋದಿಲ್ಲ, ಆದರೆ ತುಂಬ ಭಯ ಪಡ್ತಾಳೆ. ತುಂಬ ಭಯ ಪಡೋ ಕಾರಣ ಸ್ವಲ್ಪ ದುರ್ಬಲತೆ ಉಂಟಾಗುತ್ತೆ. ಬೆಳಗ್ಗೆ ಎದ್ದು ಬಂದು ವ್ಯಾಸ ಮಹರ್ಷಿಗಳು ಸತ್ಯವತಿಗೆ ಹೇಳ್ತಾರೆ, ಈಗ ನಿಮಗೆ ಕುರುವಂಶದ ರಾಜನಾಗಿ ಇನ್ನೊಂದು ಮಗು ಅಂಬಾಲಿಕಾಗೆ ಹುಟ್ಟುತ್ತಾನೆ, ಸ್ವಲ್ಪ ದುರ್ಬಲನಾಗಿರ್ತಾನೆ, ಆದರೂ ಕೂಡ ಅವನು ತುಂಬ ಸ್ಟ್ರಾಂಗ್ ಆಗಿರ್ತಾನೆ, ಯೋಚನೆ ಮಾಡಬೇಡಿ ಅಂತ ಹೇಳ್ತಾನೆ. ಹೇಳಿಬಿಟ್ಟು ವ್ಯಾಸ ಮಹರ್ಷಿಗಳು ಹೊರಟು ಹೋಗ್ತಾರೆ. ಆದರೆ ನೆಕ್ಸ್ಟು ಸತ್ಯವತಿಗೆ ಇನ್ನೂ ತೃಪ್ತಿ ಇರೋದಿಲ್ಲ. ಒಬ್ಬ ಸುಂದರವಾದಂತಹ ರಾಜ ಬೇಕೇ ಬೇಕು ಕುರುವಂಶಕ್ಕೆ ಅಂತ ಹೇಳಿಬಿಟ್ಟು ಅವಳೇನು ಮಾಡ್ತಾಳೆ, ಒಬ್ಬ ಅರಮನೆಯ ದಾಸಿಗೆ ಚೆನ್ನಾಗಿ ಅಲಂಕಾರ ಮಾಡಿ ಮತ್ತೆ ವ್ಯಾಸ ಮಹರ್ಷಿಗಳನ್ನು ಕರೀತಾಳೆ. ಆ ಸಂಭೋಗದಿಂದ ಹುಟ್ಟಿದ ಮಗುನೇ ಮೂರನೆಯ ಮಗು, ದಾಸಿಯ ಮಗು, ಅವನೇ ವಿದುರ. ಓಕೆ, ಸೊ ಈ ರೀತಿಯಾಗಿ ರಾಜವಂಶದ ಶಂತನು ಮತ್ತು ಸತ್ಯವತಿಗೆ ವ್ಯಾಸ ಮಹರ್ಷಿಗಳಿಂದ ಮೂರು ಮಕ್ಕಳು. ದೃತರಾಷ್ಟ್ರ ಆ ಸಂಭೋಗದ ಸಮಯದಲ್ಲಿ ಕಣ್ಣು ಮುಚ್ಚಿದ್ದ ಕಾರಣ ಹುಟ್ಟು ಕುರುಡನಾದಂಥ ಮಗು ದೃತರಾಷ್ಟ್ರ ಮೊದಲನೇ ಮಗುವಾಗಿ ಹುಟ್ಟುತ್ತಾರೆ. ಎರಡನೆಯ ಅಂಬಾಲಿಕಾದಿಂದ ಪಾಂಡು ಹುಟ್ಟುತ್ತಾನೆ. ಸೊ ಮೂರನೆಯ ದಾಸಿಯ ಒಂದು ಪರಿಣಾಮವಾಗಿ, ಸಂಭೋಗದ ಪರಿಣಾಮವಾಗಿ ವ್ಯಾಸ ಮಹರ್ಷಿಗಳಿಂದ ವಿದುರ ಹುಟ್ಟುತ್ತಾರೆ. ಓಕೆ, ಸೊ ಅವರು ತುಂಬ ಚುರುಕಾಗಿರ್ತಾರೆ, ಹಾಗಾಗಿ ಮುಂದಿನ ಮಂತ್ರಿಗಳು ಅವರೇ ಆಗಿರ್ತಾರೆ. ಓಕೆ, ಸೊ ಇಲ್ಲಿ ನಾವು ದೃತರಾಷ್ಟ್ರ ಹುಟ್ಟು ಕುರುಡನಾಗಿರೋದ್ರಿಂದ ಅವನಿಗೆ ರಾಜ್ಯಭಾರ ಮಾಡಲಿಕ್ಕೆ ಯಾರೂ ಒಪ್ಪೋದಿಲ್ಲ. ಹಾಗಾಗಿ ಪಾಂಡುವಿಗೆ ರಾಜಾಡಳಿತ ಮಾಡುವಂಥ ಒಂದು ಯೋಗ ಮೊದಲಿಗೆ ಸಿಗುತ್ತೆ. ಸೊ ಪಾಂಡುಗೆ ಮದುವೆಯಾಗಿ ಕುಂತಿಯಿಂದ ಕುಂತಿಯಿಂದ ಮೂರು ಮಕ್ಕಳು, ಅಂದರೆ ಮಂತ್ರಶಕ್ತಿಯಿಂದನೇ ಮೂರು ಮಕ್ಕಳು ಹುಟ್ಟುತ್ತಾರೆ. ಮತ್ತು ಮಾದ್ರಿಯನ ಎರಡನೇ ಹೆಂಡತಿಯಿಂದ ನಕುಲ ಸಹದೇವರು ಹುಟ್ಟುತ್ತಾರೆ. ಸ್ವಲ್ಪ ದಿನಗಳ ನಂತರ ಅವರು ಸ್ವಲ್ಪ ಶಾಪಗ್ರಸ್ತರಾಗಿ ದುರ್ಬಲರಾಗಿ ಮರಣ ಹೊಂದಿದ ಮೇಲೆ ಪಾಂಡು ಧೃತರಾಷ್ಟ್ರನೇ ಮತ್ತೆ ಕುರುವಂಶದ ರಾಜನಾಗಿ ಜನರು ಸ್ವೀಕರಿಸ್ತಾರೆ. ದೃತರಾಷ್ಟ್ರ ಕುರುಡ ಮತ್ತು ದುರ್ಬಲ ಮನಸ್ಸಿನವನಾಗಿದ್ರೂ ಕೂಡ ಅವನಿಗೆ ಮನಸ್ಸಿನಲ್ಲಿ ಒಂದು ಅಪೇಕ್ಷೆ ಇರುತ್ತೆ. ಗಾಂಧಾರಿಗೆ ಅವರ ಮದುವೆ ಆದ ನಂತರ ಅವರಿಗೆ ನೂರ ಒಂದು ನೂರು ಮಕ್ಕಳು, ಅದರಲ್ಲಿ ಮೊದಲನೇಯನಾಗಿ ದುರ್ಯೋಧನ, ನಂತರ ಉಳಿದ ಮಕ್ಕಳು ನೂರು ಮಕ್ಕಳು ಹುಟ್ಟುತ್ತಾರೆ ಗಾಂಧಾರಿ ಮತ್ತು ಧೃತರಾಷ್ಟ್ರನಿಗೆ. ನನ್ನ ಮಕ್ಕಳೇ ಮುಂದಿನ ರಾಜರಾಗಬೇಕು ಕುರುವಂಶದು ಅಂತ ಹೇಳಿಬಿಟ್ಟು ಅವ್ರಿಗೆ ತುಂಬ ಅಪೇಕ್ಷೆ ಹುಟ್ಟುತ್ತೆ ಧೃತರಾಷ್ಟ್ರನಿಗೆ. ಹಾಗಾಗಿ ಮುಂದೆ ಬರುವಂಥ ದಿನಗಳಲ್ಲಿ ಸತ್ ತಂದೆ ಸತ್ತ ನಂತರ ಪಾಂಡುವಿನ ಮಕ್ಕಳು ಇವರ ಧೃತರಾಷ್ಟ್ರನ ಒಂದು ಆರೈಕೆಯಲ್ಲಿ ಮತ್ತು ಧೃತರಾಷ್ಟ್ರನ ಜೊತೆಗೇನೆ ಆ ಮಕ್ಕಳ ಜೊತೆಗೇನೆ ಪಾಂಡವರ ಜೊತೆಗೆ ಕೌರವರು, ಸೊ ಅವರ ಚಿಕ್ಕಪ್ಪ ವಿದುರ, ಇವರೆಲ್ಲರೂ ಸೇರಿ ಕುಂತಿ ಈ ರಾಜ್ಯದಲ್ಲಿ ಕುರುವಂಶದ ರಾಜ್ಯದಲ್ಲಿ ಅವರ ಪೋಷಣೆ, ಅವರ ಬಿಲ್ವಿದ್ಯೆ, ಅವರ ಶಸ್ತ್ರಾಸ್ತ್ರ ಒಂದು ವಿದ್ಯಾಭ್ಯಾಸ ಎಲ್ಲ ನಡೆಯುತ್ತಾ ಹೋಗುತ್ತದೆ. ಶಸ್ತ್ರ ನಿಪುಣರಾದಂತಹ ದ್ರೋಣಾಚಾರ್ಯರನ್ನು ಗುರುಗಳನ್ನಾಗಿ ಆಯ್ಕೆ ಮಾಡಲಾಗುತ್ತದೆ. ಭೀಷ್ಮ ಪಿತಾಮಹರು ಕೂಡ ಅವ್ರಿಗೆ ಮಾರ್ಗದರ್ಶಕರಾಗಿ ಇರ್ತಾರೆ. ಜೊತೆಗೆ ದುರ್ಯೋಧನನ ಮಾವನಾದಂತಹ ಶಕುನಿ, ಅವನು ಏನಪ್ಪ ಅಂತಂದರೆ ದೇವರಲ್ಲಿ ನಂಬಿಕೆ ಇಲ್ಲದವನು, ಓಕೆ, ನಾಸ್ತಿಕನು ಅಂತ ಹೇಳ್ತೀವಿ, ಶಕುನಿಂದ ನಾಸ್ತಿಕ ಅಂಥೇಳಿ. ಅವನ ಒಂದು ಮಾರ್ಗದರ್ಶನದಲ್ಲಿ ದುರ್ಯೋಧನರು, ಓಕೆ, ಅವರನ್ನು ನಾವು ಕೌರವರು ಅಂಥೇಳಿ, ಪಾಂಡುಪುತ್ರರನ್ನು ಧರ್ಮನಿಷ್ಠರಾದಂಥ ಪಾಂಡವರು ಅಂಥೇಳಿ ನಾವು ನೋಡ್ತಾ ಹೋಗ್ತೀವಿ. ಓಕೆ, ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ದುರ್ಯೋಧನನಿಗೆ ಆಟೋಮ್ಯಾಟಿಕಲಿ ಪಾಂಡುಪುತ್ರರಲ್ಲಿರುವಂತಹ ಧರ್ಮ, ವಿದ್ಯೆ, ಅವರ ಒಂದು ಚಾಣಾಕ್ಷತನ, ಅವರ ಒಂದು ಸಹನಶೀಲತೆ ಇವೆಲ್ಲ ನೋಡಿಬಿಟ್ಟು ಆಟೋಮೆಟಿಕಲಿ ಅವ್ರಿಗೇನಾಗುತ್ತೆ, ದುರ್ಯೋಧನ ಮತ್ತು ಅವರ ಕಡೆಗರಿಗೆಲ್ಲ ಅಸೂಯೆ ಉಂಟಾಗಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಕುಂತಿಗೆ ಇದು ಬೇಜಾರಾಗ್ಬಿಟ್ಟು ರಾಜ್ಯವನ್ನು ನಮಗೊಂದಿಷ್ಟು ಪಾಲು ಕೊಟ್ಬಿಡಿ, ನಾವು ಬೇರೆ ಇರ್ತೀವಿ ಅಂತ ಹೇಳಿ ಅವ್ರ ಯೋಚನೆಯನ್ನು ಮಾಡಿಬಿಟ್ಟು ಕುಂತಿ ತನ್ನ ಮಕ್ಕಳೊಂದಿಗೆ ಬೇರೆಯಾಗಿ ಇಂದ್ರಪ್ರಸ್ಥಕ್ಕೆ ಬರ್ತಾಳೆ. ಇಲ್ಲಿ ಹಸ್ತಿನಾಪುರದಲ್ಲಿ ಕೌರವರು ಮತ್ತು ಏನು ದೃತರಾಷ್ಟ್ರ, ಗಾಂಧಾರಿ, ಶಕುನಿ, ನೂರು ಮಕ್ಕಳು. ಸೊ ದುರ್ಯೋಧನ ಮೊದಲಿಗನಾಗಿ.